ಕನ್ನಡ ಸಿನಿಮಾ ನೋಡೋಣ ಎಷ್ಟು ಜನ ಇದ್ದಾರೆ ನೋಡಿ ಸರ್ ಇಲ್ಲಿ. ಸೊ ಈ ಒಳ್ಳೆ ಸಿನಿಮಾ ಬೇಕಷ್ಟೇ ಅವ್ರಿಗೆ. ಸೊ ನಿಮ್ಮಂಥ ಒಳ್ಳೊಳ್ಳೆ ಸಿನಿಮಾ ಕೊಡೋ ನಿರ್ದೇಶಕರಿದ್ದಾಗ ನಮ್ಮಂಥ ಕನ್ನಡ ಸಿನಿಮಾಗಳನ್ನ ನೋಡೋಂಥ ಪ್ರೇಕ್ಷಕರು ಜಾಸ್ತಿ ಆಗ್ತಾನೆ ಇರ್ತೀವಿ. ಸರ್, ಸಡನ್ನಾಗಿ ಕೌಸಲ್ಯ ಸುಪ್ರಜಾ ರಾಮ ಅಂತ ಮಾಡ್ತೀರಿ, ಮುಗೀತಿದ್ದಂಗೆ ಸೇಮ್ ಅವ್ರನ್ನೇ ಹಾಕೊಂಡು ಬ್ರ್ಯಾಟ್ ಅಂತ ತೆಗಿತೀರಿ, ಏನ್ ಸರ್ ಇದು?
ಈಗ ಮನೆಯಲ್ಲಿ ತಿಂಡಿ ತಿಂತೀರಲ್ವ ದಿನ ಬೆಳಗ್ಗೆ, ದಿನ ನಿಮ್ಗೆ ಉಪ್ಪಿಟ್ಟೆ ಕೊಟ್ಟರೆ ಹೆಂಗಿರುತ್ತೆ, ಅಥವಾ ದಿನ ದೋಸೆ ಕೊಟ್ಟರೆ ಹೆಂಗಿರುತ್ತೆ ಅಲ್ವಾ?
ಹಂಗೆ
ದಿನ ವೆರೈಟಿ ವೆರೈಟಿ, ಒಂದು ದಿವಸ ದೋಸೆ, ಒಂದು ದಿವಸ ಇಡ್ಲಿ, ಒಂದು ದಿವಸ ಉಪ್ಪಿಟ್ಟು, ಒಂದು ದಿವಸ ಪಲಾವು, ಆ ಥರ ವೆರೈಟಿ ಬೇಕಲ್ವಾ? ಸೊ ಹಾಗೆ ಸಿನಿಮಾನೂ ಅಷ್ಟೇ. ಈಗ ನಾವು ಮಾಡುವಾಗ ಫಸ್ಟ್ ಸಿನಿಮಾ ನಮಗೆ ಬೋರ್ ಆಗಬಾರ್ದು, ನನಗೆ ವೆರೈಟಿ ಅನ್ನಿಸ್ಬೇಕು ಮೊದಲನೇದಾಗಿ. ಒಂದೇ ಥರದ ಸಿನಿಮಾ ಮಾಡಿದ್ರೆ ಲವ್ ಸ್ಟೋರಿನೇ ಮಾಡೋದು, ಇಲ್ಲ ಫ್ಯಾಮಿಲಿ ಡ್ರಾಮಾನೇ ಮಾಡೋದು, ಅದು ನನಗೆ ಬೋರ್ ಅನಿಸುತ್ತೆ. ಆಮೇಲೆ ನಾನು ಕೃಷ್ಣ ಆಲ್ರೆಡಿ ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಫ್ಯಾಮಿಲಿ ಸ್ಟೋರಿ ಮಾಡಿದ್ವಿ, ಕೌಸಲ್ಯ ಸುಪ್ರಜಾರಾಮ. ಅದಾದಮೇಲೆ ಅದನ್ನು ಬ್ರೇಕ್ ಮಾಡಬೇಕಲ್ಲ, ನಾವೇ ಫಸ್ಟ್ ಸ್ಟೆಪ್ ನಾವೇ ಇಡಬೇಕಲ್ಲ. ಹಾಗಾಗಿ ಬೇರೆ ಥರದೊಂದು ಸಿನಿಮಾ ಮಾಡೋಣ ಅನ್ನುವಾಗ ಆವಾಗ ಉಳಿದಿದ್ದೇ ಬ್ರ್ಯಾಟ್ ಸಿನಿಮಾ. ಸೊ ಇದು ಬೇಸಿಕಲಿ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ. ಈಗಾಗಲೇ ಟೀಸರ್ ನೋಡಿರೋರಿಗೆ, ಈ ಸಿನಿಮಾ ಕಂಟೆಂಟ್ ನೋಡಿರೋರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ.
ಮುಖ್ಯವಾಗಿ ನೋಡಿದಾಗ ಎಲ್ಲೋ ಒಂದ್ ಕಡೆ ತಂದೆ ಮಗನ ಸಂಬಂಧ ಇರುವಂತ ಸಿನಿಮಾ ಇದು ಅಂತ ಅನ್ಸುತ್ತೆ. ಸೊ ಎಲ್ಲ ಅದು ಹೈಲೈಟ್ ಆಗಿದೆಯಾ?
ಅಲ್ಲ, ಆ್ಯಕ್ಚುಲಿ ಬ್ರ್ಯಾಟ್ ಅನ್ನೋ ಟೈಟಲ್ ಹುಟ್ಟಿದ್ದೇ ಅಲ್ಲಿಂದ. ಅಂದರೆ ಸ್ಕೂಲಲ್ಲಿ ಈಗ ಬಿಗಿನಿಂಗ್ ನೋಡಿದ್ರಿ, ಸಾಂಗ್ ಬಿಗಿನಿಂಗಲ್ಲಿ ಬೈತಾ ಇದ್ದಾರೆ ಇಂಗ್ಲೀಷ್ ಟೀಚರ್. ಸಾಮಾನ್ಯವಾಗಿ ಇಂಗ್ಲೀಷ್ ಮೀಡಿಯಮ್ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹೋಗುವಾಗ ಅಲ್ಲಿ ಟೀಚರ್ಗಳು ಸ್ವಲ್ಪ ತರಲೆ ಮಾಡೋ ಹುಡುಗರನ್ನ ಬೈಯೋದೇ ಬ್ರ್ಯಾಟ್ ಅಂತ, ಸ್ಪಾಯಿಲ್ ಬ್ರ್ಯಾಟ್, ಏ ಬ್ರಾ ಬ್ರ್ಯಾಟ್ ಅಂತಲೇ ಬೈಯೋದು. ಸೊ ಅಲ್ಲಿಂದನೇ ಬ್ರ್ಯಾಟ್ ಅಂದರೆ ರೆಫರ್ ಮಾಡೋದು ಮಕ್ಕಳಿಗೆ.
ಬಟ್
ಹಾಗಾಗಿ ಒಬ್ಬ ತಂದೆ ಪಾಯಿಂಟ್ ಆಫ್ ವ್ಯೂನಲ್ಲಿ ತಂದೆ ಪಾಯಿಂಟ್ ಆಫ್ ವ್ಯೂನಲ್ಲಿ ಮಗ ಒಬ್ಬ ಬ್ರ್ಯಾಟ್ ಅಂದರೆ ದಾರಿ ತಪ್ಪಿದ ಮಗ, ಕನ್ನಡದಲ್ಲಿ ಹೇಳಬೇಕು ಅಂದರೆ
ದಾರಿ ತಪ್ಪಿದ ಮಗ. ಆಕ್ಚುಲಿ ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು, ನಿಮ್ಮ ಪ್ರಕಾರ ಆಕ್ಚುಯಲ್ ಮೀನಿಂಗ್ ಏನ್ ಸರ್? ಬ್ರ್ಯಾಟ್ ಅಂದ್ರೆ ಏನು?
ಅದೇ ದಾರಿ ತಪ್ಪಿದ ಮಗ, ಅದೇ ಬ್ರ್ಯಾಟ್.
ಅದುವೇ ಬ್ರ್ಯಾಟು. ಸೊ ಈ ದಾರಿ ತಪ್ಪಿದ ಮಗ ಈ ಸಿನಿಮಾಲಿ ಏನ್ ಮಾಡ್ತಾರೆ ಅನ್ನೋದೇ ಸಿನಿಮಾ.
ಹೌದು, ಅಪ್ಪ ಮಗಂದು ಹೇಳಿದ್ರಲ್ಲ, ಅಪ್ಪ ಮಗನ ಮಧ್ಯೆ ನಡೆಯುವಂಥ ಒಂದು ಕಾನ್ಫ್ಲಿಕ್ಟೇ ಈ ಸಿನಿಮಾ. ಸೊ ಮಗಂದೊಂದು ರೂಟು, ಅಪ್ಪಂದೊಂದು ರೂಟು, ಆ ಕಾನ್ಫ್ಲಿಕ್ಟ್ ಬಂದಾಗ ಏನೇನಾಗುತ್ತೆ ಅನ್ನೋದು ಈ ಜನ್ರೇಷನ್ ಈ ಜನ್ರೇಷನ್ ಹುಡುಗರ ಏನು ಆಸೆಗಳು ಏನಿದೆ, ಅವರ ಆ್ಯಂಬಿಷನ್ ಏನಿದೆ, ಮತ್ತು ಅವರ way of thinking, thought process ಏನಿದೆ ಅನ್ನೋದನ್ನು ಕೃಷ್ಣ ಅವರ ಮುಖಾಂತರ, ಈ ಬ್ರ್ಯಾಟ್ ಕ್ಯಾರೆಕ್ಟರ್ ಮುಖಾಂತರ ಹೇಳಿದ್ದೀನಿ.
ಬಟ್ ಇದು ಎರಡನೇ ಸಲ ಕಾಂಬಿನೇಷನ್, ಇದು ಹಿಟ್ ಕಾಂಬಿನೇಷನ್ ಈಗಾಗಲೇ. ಸೊ ಮತ್ತೆ ಕೃಷ್ಣ ಅವರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು?
ಕೃಷ್ಣ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಕಾರಣ ಮತ್ತು ಒಂದು ಸೆಕೆಂಡ್ ಕಥೆನೇ. ಈ ಕಥೆಗೆ ಕೃಷ್ಣ ಅವರು ತುಂಬ ಸು ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು. ಮತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟು ಪ್ರೊಡ್ಯೂಸರು, ದುಡ್ಡು ಹಾಕೋರು ಅವ್ರು ಒಪ್ಕೋಬೇಕಲ್ಲ. ಓ ಕಾಂಬಿನೇಷನ್ನು ನಿಮ್ಮದು ಚೆನ್ನಾಗಿ ಆಗಿತ್ತು, ಇಬ್ಬರು ಸೇರಿ ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ರಿ, ಸೊ ಕಾಂಬಿನೇಷನ್ಗೊಂದು ಹೈಪ್ ಇರುತ್ತೆ. ಸೊ ಕತೆಗೂ ಕೃಷ್ಣ ಅವ್ರು ಸೂಟ್ ಆಗ್ತಾರೆ ಅಂತ ಕೃಷ್ಣ ಅವ್ರು ಬಂದರು ಅಷ್ಟೆ.
ಅದು ಕೃಷ್ಣ ಅವ್ರನ್ನೇ ಕೇಳ್ತೀನಿ, ಅವ್ರು ಯಾವ ಥರ ಇದಕ್ಕೆ ಸೂಟ್ ಆಗ್ತಾರೆ ಅಂತ. ಬಟ್ ಅದ್ಭುತವಾದ ಕತೆ ಅಂತೂ ಇದ್ದೇ ಇದೆ ಅಂತ ನಮಗೆ ಟೀಸರಲ್ಲೇ ಗೊತ್ತಾಗ್ತಾ ಇದೆ. ಸರ್, ಈ ನಾಯಿ ಕಾನ್ಸೆಪ್ಟ್ ಎಲ್ಲಿ ಉಟ್ಕೋತು ಸರ್ ನಿಮಗೆ? ಅದು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತದು. ನಾಯಿ ಕಾರೊಳಗೆ ಕೂತಿದೆ, ಹುಡುಗ ಬೈಕಲ್ಲಿ ಕೂತಿದೆ, ಎಷ್ಟು ಅವಮಾನ ಆಗುತ್ತೆ ಅಂತ.
ನೀವು ಈಗ ನೀವು ಕ್ರೌಡ್ ಮಾತಾಡಿಸ್ಬೇಕಾದ್ರೆ ಅಲ್ಲೊಬ್ರು ಹೇಳಿದ್ರು ಗೊತ್ತಾ ಬಂದು, ಆ ಥರ ಆಲ್ಮೋಸ್ಟು ಈ ಮಿಡಲ್ ಕ್ಲಾಸ್ ಹುಡುಗರು ಏನಿರ್ತಾರಲ್ಲ ಅವರೆಲ್ಲರದು ಸಮಸ್ಯೆ ಅದು. ಇನ್ಫ್ಯಾಕ್ಟ್ ಈವನ್ ಈ ಏನು ಅವ್ರೇನು ಫೀಲ್ ಮಾಡಿದ್ರಲ್ಲ, ಆಮೇಲೆ ನೀವೇನು ಸ್ಕ್ರೀನ್ ಮೇಲೆ ನೋಡಿದ್ರಲ್ಲ, ಅದನ್ನು ನಾನು ಒಂದು ದಿವಸ ಫೀಲ್ ಮಾಡಿದ್ದೀನಿ. ಯಾವಾಗ ಇಪ್ಪತ್ತೈದು ವರ್ಷದಿಂದ ನಾನು ಬೆಂಗಳೂರಿಗೆ ಬಂದು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೈಕಲ್ ಹೊಡಿತಾ ಇದ್ದಾಗ, ಆವಾಗ ಮ ನಮ್ಮ ಪ್ರೊಡ್ಯೂಸರ್ ಮಂಜು ಸರ್ ಥರದವ್ರು ಕಾರಲ್ಲಿ ಹೋಗ್ತಾ ಇದ್ದಾಗ ಒಂದು ನಾಯಿನ ಇಟ್ಕೊಂಡು, ಈ ನಾಯಿಗಿಂತ ಕಡೆಯಲ್ಲಪ್ಪ ನಮ್ಮ ಜೀವನ, ನಾವು ಯಾವಾಗ ಈ ಥರ ಒಂದು ಕಾರಲ್ಲಿ ಹೋಗೋದು ಅಂತ ನಮಗೂ ಎಲ್ಲ ಅನ್ಸಿರೋ ಅಂಥದ್ದೇ ಅದು. ಸೊ ಇವತ್ತಿಗೂ ಎಲ್ಲ ಮಿಡ್ಲ್ ಕ್ಲಾಸ್ ಹುಡುಗರಿಗೆ, ಅಂದರೆ ಸ್ಟ್ರಗಲ್, ಫೈನಾನ್ಷಿಯಲಿ ಸ್ಟ್ರಗಲ್ ಮಾಡ್ತಾ ಇರೋಂಥ ಎಲ್ಲ ಮಿಡ್ಲ್ ಕ್ಲಾಸ್ ಹುಡುಗರು ಮನಸ್ಸಿನಲ್ಲಿರುವಂಥ ಒಂದು ಭಾವನೆ ಅದನ್ನೇ ಸಿನಿಮಾದಲ್ಲಿ ತಂದಿದ್ದೀನಿ. ಯಾಕೆಂದರೆ ಅವ್ರನ್ನ ಅವರನ್ನು ರೆಪ್ರೆಸೆಂಟ್ ಮಾಡುವಂಥ ಒಂದು ಕ್ಯಾರೆಕ್ಟರ್.
ಸೊ ಟೋಟಲ್ ಆಗಿ ಇದೊಂದು ಮಿಡಲ್ ಕ್ಲಾಸ್ ಅವ್ರಿಗೆ ಹತ್ರ ಆಗುವಂಥ ಸಿನಿಮಾ ಅಂತ ಹೇಳ್ಬೋದಾ?
ಅಲ್ಲ, ಮಿಡ್ಲ್ ಕ್ಲಾಸ್ ಹುಡುಗರ ಕತೆ, ಬಟ್ ಎಲ್ಲ ಕ್ಲಾಸ್ಗೂ ಇಷ್ಟ ಆಗುವಂಥ ಕತೆ.
ಹುಡುಗರ ಕತೆ. Super sir. ಇನ್ನು ಇವತ್ತಿನ ಸಾಂಗ್ ಬಗ್ಗೆ ಮಾತಾಡೋಣ. ಗಂಗಿ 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 ಈ ಸಾಂಗ್ ಬಗ್ಗೆ ಹೇಳಿ ಸರ್.
ಇದು ತುಂಬ ಒಂದು ಕಮರ್ಷಿಯಲ್ ಸಿನಿಮಾ ಆಗಿರೋದ್ರಿಂದ ಒಂದು ಈ ಇದು ನೋ ಮೇಲ್ನೋಟಕ್ಕೆ ಒಂದು ಕಮರ್ಷಿಯಲ್ ಸಾಂಗು, ಐಟಮ್ ಸಾಂಗ್ ಅಂತ ಅನಿಸುತ್ತೆ. ಬಟ್ ತುಂಬ ಕತೆಗೆ ತುಂಬ ತುಂಬ ಇಂಪಾರ್ಟೆಂಟ್ ಸ್ಟೇಜಲ್ಲಿ ಬರುವಂಥ ಒಂದು ಸಾಂಗು. ಅಲ್ಲಿ ಈ ಕ್ಯಾರೆಕ್ಟ್ರು ಬ್ರ್ಯಾಟ್ ಅನ್ನೋ ಕ್ಯಾರೆಕ್ಟ್ರನ್ನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಡಿಫೈನ್ ಮಾಡೋದಕ್ಕೆ ಇಂಥದ್ದೊಂದು ಸಾಂಗ್ ಬೇಕಿತ್ತು. ಸೊ ಒಂದು ಸಾಂಗ್, ಐಟಮ್ ಸಾಂಗ್ ಅಂದ ತಕ್ಷಣವೇ ಏನೋ ಒಂದು ಸ್ವಲ್ಪ ಸ್ಪೆಷಲ್ ಮಾಡಬೇಕಲ್ಲ, ಸ್ಪೆಷಲ್ ಹೆಂಗೆ ಮಾಡೋದು ಅಂದಾಗ ಸ್ವಲ್ಪ ಈಗ ನಮ್ಮ ನಮ್ಮ ಬಾ ಸಾಂಗ್ಗಳೆಲ್ಲ ಮಾಡಿದ್ದೀವಿ ಕನ್ನಡದಲ್ಲಿ, ಬೇರೆ ಬೇರೆ ನಮ್ಮ ಲ್ಯಾಂಗ್ವೇಜಲ್ಲಿ ಲವ್ ಸಾಂಗ್ ಇದೆ, ಇನ್ನೊಂದು ಥೀಮ್ ಸಾಂಗ್ ಇದೆ, ಈ ಥರದ್ದೆಲ್ಲ ಇದೆ. ಸೊ ಉತ್ತರ ಕರ್ನಾಟಕದ ಮಂದಿಗೆ ಇಷ್ಟ ಆಗುವಂಥದ್ದು ಒಂದು ಸಾಂಗ್ ಮಾಡೋಣ, ಯಾಕೆಂದರೆ ತುಂಬ ದಿನ ಆಗಿತ್ತು ನನಗೆ. ಆಗಲೇ ಬಾಳು ಅವರು ಹೇಳಿದ್ರು ಒಂದು ನೀರಿಗೆ ಬಾರೆ ಚೆನ್ನಿ, ಜರಾಸಂಧ ಸಿನಿಮಾದು, ಆಮೇಲೆ ಅದೇ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಇತ್ತು, ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡ್ನಾಗೆ ನಿಂತಿದ್ದೆ ಅಂತ, ಅದು ಕೂಡ ಉತ್ತರ ಕರ್ನಾಟಕದ ಸಾಂಗೆ. ಸೊ ಅದಾದಮೇಲೆ ತುಂಬ ದಿನ ಆದಮೇಲೆ ನಂದು ಯಾವ ಸಿನಿಮಾದಲ್ಲೂ ಉತ್ತರ ಕರ್ನಾಟಕದ ಸಾಂಗನ್ನು ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ನನಗೆ ಬೇಸಿಕಲಿ ಉತ್ತರ ಕರ್ನಾಟಕದ ಜನ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಉತ್ತರ ಕರ್ನಾಟಕದ ಬಾರ್ಡ್ರ್ ಸ್ಟಾರ್ಟ್ ಆಗೋದೇ ನಮ್ಮೂರಿಂದ, ಚಿತ್ರದುರ್ಗದಿಂದ. ಸೊ ನಾವು ಮಿಡ್ಲ ಕರ್ನಾಟಕದಲ್ಲಿರೋರು, ಉತ್ತರ ಕರ್ನಾಟಕ ಶುರುವಾಗೋದೇ ಚಿತ್ರದುರ್ಗದಿಂದ. ಸೊ ಆ ಭಾಗದ ಜನದ ಮೇಲೆ ಒಂದು ವಿಶೇಷವಾದ ಪ್ರೀತಿ ನನಗೆ. ಸೊ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಸಾಂಗ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ, ಸರಿ ಈಗ ನಾವು ಬರೆದ್ರೆ ಚೆನ್ನಾಗಿರಲ್ಲ, ಅದನ್ನು ಯಾರಾದರೂ ಆ ಭಾಷೆಯಲ್ಲಿ ಪಾಂಡಿತ್ಯ ಇರುವಂಥವ್ರು, ಆ ಭಾಷೆ ಬಗ್ಗೆ ಚೆನ್ನಾಗಿ ಗೊತ್ತಿರುವಂಥವ್ರು ಬರೆದ್ರೆ ಚೆನ್ನಾಗಿರುತ್ತೆ ಅಂತ ಹುಡುಕಾಟ ಶುರು ಮಾಡಿದ್ವಿ. ಯಾರು ಬರೆದ್ರೆ ಚೆನ್ನಾಗಿರುತ್ತೆ ಈ ಹಾಡನ್ನು, ಫಸ್ಟ್ ಬರವಣಿಗೆ ಬಗ್ಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಏನೋ ಬರೆಸ್ಬಿಟ್ಟು ಅದನ್ನು ನಾವು ಸಾಂಗಾಗಿ ಮಾಡೋಣ ಅಂತ. ಆವಾಗ ನಾವು ಹುಡುಕ್ತಾ ಇದ್ದಾಗ ನಮಗೆ ಕಣ್ಣಿಗೆ ಬಿದ್ದಿದ್ದು ಬಾಳು ಬೆಳಗುಂದಿಯವರು. ಅವರು ಆಲ್ರೆಡಿ ಅವರದ್ದೇ ಆದ ಸಾಂಗ್ಗಳನ್ನು ಬರೆದು ಅವರೇ ಆ್ಯಕ್ಟ್ ಮಾಡಿ ಅವರೇ ಹಾಡಿ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದರು. ನಮ್ಗೆ ನಾವು ಹುಡ್ಕೋಕೆ ಹೋದಾಗಲೇ ಗೊತ್ತಾಗಿದ್ದು. ಅತಿಶಯೋಕ್ತಿ ಅಲ್ಲ, ಕನ್ನಡದಲ್ಲಿ ಯಾವ ಸೂಪರ್ ಸ್ಟಾರ್ಗಳ ಸಾಂಗು ಕೂಡ ಅವ್ರ ಸಾಂಗ್ ಅಷ್ಟು ರೀಚ್ ಆಗಿ ವ್ಯೂಸ್ ಆಗಿಲ್ಲ.
ಸತ್ಯ ಸರ್, ಅವ್ರು ಬಿಟ್ಟಿದ್ದೆಲ್ಲ ಮಿಲಿಯನ್ ಗಟ್ಟಲೆ ಓಡುತ್ತೆ.
ಹಾಂ, ಅಷ್ಟೊಂದು ವ್ಯೂಸ್ ಆಗಿದೆ ಅವ್ರ ಸಾಂಗ್ಗಳು, ಅಷ್ಟೊಂದು ಪಾಪ್ಯುಲರ್ ಆಗಿದೆ ಅವ್ರ ಸಾಂಗ್ಗಳು. ಸೊ ಇವರು ತುಂಬ ಚೆನ್ನಾಗಿ ಬರೀ, ಅವ್ರ ಸಾಹಿತ್ಯನೂ ಇಷ್ಟ ಆಯಿತು ನನಗೆ, ಮತ್ತು ಅವರು ಹಾಡೋ ಧ್ವನಿನೂ ಇಷ್ಟ ಆಯಿತು. ಅದೇ ಟೈಮಿಗೆ ಪ್ಯಾರಲಲ್ ಆಗಿ ಅರ್ಜುನ್ ಅವರು ಏನು ಅಂದರೆ ತುಂಬ ಸೆಷನ್ ನಡೆದಿತ್ತು, ಈ ಸಾಂಗ್ ಮಾಡಬೇಕು, ಐಟಮ್ ಸಾಂಗ್ ಹೆಂಗೆ ಮಾಡೋದು ಅಂತ. ಸೊ ಉತ್ತರ ಕರ್ನಾಟಕದ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂದಾಗ ನಾನು ಇದು ಒಂದು ಐಡಿಯಾ ಇಟ್ಕೊಂಡು ಅವ್ರ ಹತ್ರ ಹೋದೆ, ಅರ್ಜುನ್ ಹತ್ರ, ಬಾಳು ಬೆಳಗುಂದಿ ಹತ್ರ ಮಾಡ್ಸೋಣ ಅಂತ. ಅಂದರೆ ಕೋಇನ್ಸಿಡೆನ್ಸು, ಅದೇ ಟೈಮಲ್ಲಿ ಅರ್ಜುನ್ ಅವರು ಬಾಳು ಬೆಳಗುಂದಿನ ಸರಿಗಮಪ ಶೋನಲ್ಲಿ ಮೀಟ್ ಮಾಡಿದ್ದಾರೆ. ನನಗೆ ಗೊತ್ತಿರಲಿಲ್ಲ ಅದು, ಯಾಕೆಂದರೆ ನಮಗೆ ಟಿ ವಿ ನೋಡೋಷ್ಟು ಟೈಮ್ ಇರಲ್ಲ. ಸೊ ನಾನು ಅಲ್ಲೆಲ್ಲ ಎಲ್ಲೂ ನೋಡಿರಲಿಲ್ಲ, ನಾನು ಯೂಟ್ಯೂಬಲ್ಲಿ ಇವ್ರ ಸಾಂಗ್ಗಳು ನೋಡಿದ್ದೆ ಅಷ್ಟೇ. ನಾನು ಹೋದಾಗ ಅರ್ಜುನ್ ಅವರು ಅದನ್ನೇ ಹೇಳಿದ್ರು, ಏ ಇಲ್ಲ ಬಾಳು ಬೆಳಗುಂದಿ ಅಂತ ಒಬ್ಬ ಒಳ್ಳೆ ಸಿಂಗರು ನಮ್ಮ ಸರಿಗಮ ಶೋನಲ್ಲಿ ಆಡ್ತಿದ್ದಾನೆ, ಸೊ ಅವನ ಕೈಲಲ್ಲಿ ಅವನೇ ಬರೀತಾನೆ, ಅವನ ಕೈಲಿ ಬರ್ಸೋ ಆಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇಬ್ಬರು ಟೇಸ್ಟು ಸಿಂಕ್ ಆಯಿತು. ಸಿಂಕ್ ಆದಮೇಲೆ ಇನ್ನೇನಿದೆ, ಇಮಿಡಿಯೇಟ್ ಕಾಲು ಬಾಳುಗೆ ಹೋಯ್ತು. ಬಾಳುಗೆ ಹೋದ ತಕ್ಷಣ ಬಾಳುನು ತುಂಬ ಅವ್ರು ಹೇಳಿದ್ರು, ಪಾಪ ತುಂಬ ಭಯ ಪಟ್ಕೊಂಡು ಬಂದರು ಅರ್ಜುನ್ ಸ್ಟುಡಿಯೋಗೆ. ಆಮೇಲೆ ಅಲ್ಲಿ ಎಲ್ಲ ಅವ್ರನ್ನ ಕಂಫರ್ಟ್ ಮಾಡಿ ಫ್ರೀ ಮಾಡಿ, ನಿಮ್ಗೆ ಏನು ಅನಿಸುತ್ತೋ ನಮ್ಮ ಸಿಚುವೇಶನ್ ಎಲ್ಲ ಹೇಳಿ, ನಿಮ್ಗೆ ಹೆಂಗೆ ಅನಿಸುತ್ತೆ ನೀವು ಬರೀ ಅಂದರೆ ಅವರು ಒಂದಷ್ಟೆಲ್ಲ ಬರ್ಕೊಂಡು ಬಂದರು, ಆಪ್ಷನ್ಸ್ ತೊಗೊಂಡು ಬಂದರು. ಅದರಲ್ಲಿ ನನಗೆ ಈ ಸಾಲುಗಳು ಇಷ್ಟ ಆಯಿತು ನನಗೆ. ಅಂದರೆ ಒಂದು ಫನ್ ಇದೆ ಆ್ಯಕ್ಚುಲಿ. ಬೇಸಿಕಲಿ ಈ ಸಿನಿಮಾ ಆ್ಯಕ್ಷನ್ ಆದ್ರೂ ಥ್ರೂಔಟ್ ತುಂಬ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ. ಆ ಎಂಟರ್ಟೈನ್ಮೆಂಟ್ ಝೋನರ್ಗೆ ಈ ಸಾಂಗ್ ಲೈನ್ಗಳು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇವತ್ತೇನೇ ಆದರೂ ಜನಕ್ಕೆ ಮಜಾ ಬೇಕ್ರಿ ಅಲ್ವಾ?
ಸತ್ಯ ಸರ್, ಮಜಾ ಬೇಕು, ಒಂದು ಕಿಕ್ ಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ವೈರಲ್ ಆಗ್ಬೇಕು.
ಮ ಕಿಕ್ ಬೇಕು, ಮಜಾ ಬೇಕು. ಸೊ ಆ ಈ ವೈರಲ್ ಆಗಬೇಕು. ಹಾಂ, ನೋಡಿದ್ವಲ್ಲ ಮೊನ್ನೆ ತಾನೇ, ನಿನ್ನೆ ಮೊನ್ನೆ ತಾನೇ ಒಂದು ಸಾಂಗ್ ಹೆಂಗೆ ವೈರಲ್ ಆಗಿದೆ ಅಂತ
ಅಯ್ಯೋ ಯಾಕೆ ಹೇಳ್ತೀರಾ ಸರ್, ಆ ಹೂವು ಆ ಹೂವಿನ ಬಾಣ ಇನ್ನೂ ತಟ್ಟುತ್ತಾ ಇದ್ದೀರಾ.
ಅಲ್ವಾ? ಸೊ ಅಲ್ಟಿಮೇಟ್ಲಿ ಸೊ ಅಲ್ಟಿಮೇಟ್ಲಿ ಮಜಾ ಮಜಾ ಸಿಗಬೇಕು. ಈ ಸಾಂಗನ್ನು ಐಟಮ್ ಸಾಂಗ್ ಅಂದರೆ ಬರೀ ಸೆಡಕ್ಟಿವ್ ಆಗಿರೋ ಸೆಡಕ್ಟಿವ್ ಆಗಿರೋದು ಅಂತ ಅಲ್ಲ, ಅದು ನೋಡಿದೆ ಎಲ್ಲ ಎಲ್ಲ ಕ್ಲಾಸ್ ಜನಕ್ಕೂ ಅದೊಂದು ಮಜಾ ಕೊಡಬೇಕು, ಅವರು ಅದನ್ನು ಖುಷಿಯಾಗಿ ಡ್ಯಾನ್ಸ್ ಮಾಡಬೇಕು, ಮನೇಲಾಗಲಿ ಪಾರ್ಟಿಲಾಗಲಿ ಪಬ್ಬಲ್ಲಾಗಲಿ. ಇದು ನಮ್ಮ ಕಾನ್ಸೆಪ್ಟ್ ಇದ್ದಿದ್ದು. ಸೊ ಅದಕ್ಕೆ ತಕ್ಕಂಗೆ ಅವ್ರು ಹೇಳಿದ ಸಾಲು ನನಗೆ ತುಂಬ ಇಷ್ಟ ಆಯಿತು. ಆ ಜಗ್ಗಬೇಡ ಲುಂಗಿ ಅನ್ನೋದು ಒಂದು ನಾಟಿನೆಸ್ ಇದೆ ಆ ಲೈನಲ್ಲಿ, ಆ ನಾಟಿನೆಸ್ಸು ನನಗೆ ತುಂಬ ಇಷ್ಟ ಆಯಿತು.
ಅದ್ಭುತ ಸರ್, ಈ ಸಾಂಗ್ ಅದೇ ತರ ದೊಡ್ಡ ಮಟ್ಟದ ಹಿಟ್ ಆಗ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಕಟ್ಟ ಕಡೆಯದಾಗಿ ಸಿನಿಮಾ ಯಾವಾಗ ರಿಲೀಸ್ ಆಗ್ತದೆ, ಜನರು ಇದರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವೇ ಹೇಳ್ಬಿಡಿ ಸರ್.
ಸಿನಿಮಾ ಇದೇ ತಿ ನವಂಬರ್ದ ಹದಿನಾಲ್ಕಕ್ಕೆ ರಿಲೀಸ್ ಆಗುತ್ತೆ. ಎಲ್ಲ ಡೇಟ್ ಎಲ್ಲ ಫೈನಲ್ ಮಾಡಿದ್ದೀವಿ. ಈಗ ಈ ಸಾಂಗು ಈ ಸಾಂಗ್ ರಿಲೀಸ್ ಆದಮೇಲೆ ಪ್ರಮೋಷನ್ ಎಲ್ಲ ಶುರು ಆಗುತ್ತೆ.
ಏ ಏನ್ ನಿರೀಕ್ಷೆ ಮಾಡ್ಬೋದು ಸರ್ ಈ ಸಿನಿಮಾಯಿಂದ ಜನ?
ಏನಿಲ್ಲ, ಬೇಸಿಕಲಿ ಒಂದು ಒಳ್ಳೆ ಸಿನಿಮಾ. ಈಗ ಜನ ಸಿನಿಮಾ ಥಿಯೇಟ್ರಿಗೆ ಬರೋದು ಒಂದು ಒಳ್ಳೆ ಸಿನಿಮಾ ನೋಡಬೇಕು, ಎರಡೂವರೆ ಗಂಟೆ ಅವ್ರಿಗೆ ಟೈಮ್ ಪಾಸ್ ಆಗಬೇಕು, ಆಮೇಲೆ ಎಂಟರ್ಟೈನ್ಮೆಂಟ್ ಸಿಗಬೇಕು. ಅದ್ರ ಜೊತೆಗೆ ಇನ್ನೊಂದಿಷ್ಟು ಎಕ್ಸ್ಟ್ರಾ ಏನಾದ್ರು ಕೊಟ್ಟರೆ, ಅಂದರೆ ಟೇಕ್ ಅವೇ ಪಾಯಿಂಟ್ ಏನಾದ್ರು ಕೊಟ್ಟರೆ ಅದನ್ನು ತೊಗೊಂಡು ಹೋಗ್ತಾರೆ. ಸೊ ಆ ಥರದ ಎಲ್ಲ ವಿಚಾರಗಳು ಈ ಸಿನಿಮಾದಲ್ಲಿ ಇದೆ. ನಿಮಗೆ ಎರಡೂವರೆ ಗಂಟೆ ನಿಮಗೆ ಒಂದು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು. ತುಂಬ ಎಂಟರ್ಟೈನಿಂಗ್ ಆಗಿ ನೀವು ಎಂಜಾಯ್ ಮಾಡುವಂಥ ಒಂದು ಸಿನಿಮಾ ಇದು.
ಆಗಲಿ sir, wish you all the best. And ಇವತ್ತಿನ ಆಡಿಯೋ ಲಾಂಚ್ ಕಾರ್ಯಕ್ರಮ ಅದ್ಭುತವಾಗಿ ಸಾಗಿದೆ ಅಂತ ಅನ್ಕೋತೀನಿ. Thank you sir for giving us such a good movie, songs, everything.
Thank you Niranjan, thank you.
Thank you. ಬನ್ನಿ Shashank ಸರ್ಗೆ ಜೋರಾದ ಚಪ್ಪಾಳೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.